ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇವತ್ತಿನ ಶನಿವಾರದ ಸಂಚಿಕೆಯಲ್ಲಿ ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು, ಶನಿವಾರ ಸಂಚಿಕೆಯಲ್ಲಿ ಏನೆಲ್ಲ ಇರಲಿದೆ ಅಂದ್ಬಿಟ್ಟು ಕಂಪ್ಲೀಟ್ ಆದಂತ ಡೀಟೇಲ್ಸ್ ನ ನೀಡ್ತಾ ಹೋಗ್ತಾನೆ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತಿನ ಎಪಿಸೋಡ್ ನಲ್ಲಿ ಏನು ಬಿಗ್ ಬಾಸ್ ನೋಡುವಂತ ಅಭಿಮಾನಿಗಳೆಲ್ಲರೂ ಕಾತ್ರದಿಂದ ನೋಡ್ತಾ ಇದ್ರು. ರಿಷಾ ಅವ್ರಿಗಾಗಿರ್ಬೋದು, ಅಶ್ವಿನಿ ಅವ್ರಿಗಾಗಿರ್ಬೋದು, ಸುದೀಪ್ ಸರ್ ಸರಿಯಾದಂತ ಕ್ಲಾಸ್ ತಗೊಳ್ಬೇಕು. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಎಲ್ಲೋ ಒಂದ್ ಕಡೆ ಸುದೀಪ್ ಸರ್ ಸರಿಯಾದಂತ ಕ್ಲಾಸ್ ತಗೊಳ್ತಾ ಇಲ್ಲ ಅಂತ ನಿಮ್ಮಲ್ಲಿ ಏನ್ ಅನಿಸಿಕೆ ಇತ್ತು, ಸೊ ಅದಕ್ಕೆಲ್ಲ ಇವತ್ತು ನೀವು ಫುಲ್ ಸ್ಟಾಪ್ ಇಡೋ ತರ ಸುದೀಪ್ ಸರ್ ಸರಿಯಾದಂತ ಟಕ್ಕರೆ ಕೊಟ್ಟಿದ್ದಾರೆ. ಅಶ್ವಿನಿ ಅವ್ರಿಗಾಗಿರ್ಬೋದು, ರಿಷಾ ಅವ್ರಿಗಾಗಿರ್ಬೋದು, ಸರಿಯಾದಂತ ಬುದ್ಧಿ ಪಾಠ ಮಾಡಿದರೆ ತುಂಬಾನೇ ಗರಂ ಆಗಿದ್ದಾರೆ ಅಂತ ಈಗ ಮಾಹಿತಿ ತಿಳಿದು ಬರ್ತಾ ಇದೆ. ಅಶ್ವಿನಿ ಅವ್ರ ವಿಚಾರ ತಗೊಂಡ್ರೆ ಈಗಾಗಲೇ ಪ್ರೋಮೋದಲ್ಲೂ ಸಹ ನಮ್ಗೆ ಕಾಣ ಸಿಗ್ತಾ ಇದೆ. ಪ್ರೋಮೋದಲ್ಲೇನೆ ವಿಡಿಯೋ ಪ್ಲೇ ಮಾಡೋದ್ರ ಮೂಲಕ ಏನು ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಅಶ್ವಿನಿ ಅವರು ಆ ಆಪಾದನೆ ಮಾಡ್ಕೊಳ್ತಾ ಬಂದಿದ್ರು, ನಟರಿಗೆ ಅವಮಾನ ಮಾಡಿದ್ರು, ನಟರಿಗೆ ಅವಮಾನ ಮಾಡಿದ್ರು ಅಂತ. ಸೊ ಆ ಒಂದು ವಿಚಾರಕ್ಕೆ ವಿಡಿಯೋ ಫುಟೇಜ್ ಪ್ಲೇ ಮಾಡೋದ್ರ ಮೂಲಕನೇ ಅಶ್ವಿನಿ ಗೌಡ ಅವರಿಗೆ ಸರಿಯಾದಂತ ಕ್ಲಾಸ್ ತಗೊಂಡು ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ತುಂಬಾ ಅಂದ್ರೆ ತುಂಬಾ ಹೈ ರೇಂಜ್ ಗೆ ಗರಂ ಆಗಿದ್ದಾರೆ. ಅಂಡ್ ರಿಷಾ ಅವ್ರ ವಿಚಾರದಲ್ಲಿ ಏನ್ ಗಿಲ್ಲಿ ಮೇಲೆ ಕೈ ಮಾಡಿದ್ರು ಅಂಡ್ ಸೂರಜ್ ಅವ್ರ ಮೇಲೆ ಗಲಾಟೆ ಮಾಡ್ಕೊಂಡಿದ್ರು ಅಂಡ್ ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ಲೆಟರ್ ನೀನ್ ಕ್ರಶ್ ಮಾಡ್ಬೇಕಾಯ್ತು. ಲೆಟರ್ ಕ್ರಶ್ ಮಾಡ್ದಾದ್ಮೇಲೆ ಅವ್ರು ಬಿಹೇವ್ ಮಾಡಿದ ರೀತಿ ಆಗಿರ್ಬೋದು, ಅವ್ರು ನಡ್ಕೊಂಡಂತ ನಡವಳಿಕೆ ಕುರಿತಾಗಿ ಸುದೀಪ್ ಸರ್ ತುಂಬಾ ಅಂದ್ರೆ ತುಂಬಾ ಗರಂ ಆಗಿದ್ದಾರೆ, ಸರಿಯಾದಂತ ಕೌಂಟರ್ ಕೊಟ್ಟಿದ್ದಾರೆ ರಿಷಾ ಅವ್ರಿಗೆ ಅಂತ ಮಾಹಿತಿ ತಿಳಿದು ಬರ್ತಾ ಇದೆ. ಈ ಒಂದು ಎಪಿಸೋಡ್ ನಲ್ಲಿ ಕೇವಲ ಅಶ್ವಿನಿ ಮತ್ತೆ ರಿಷಾ ಅವ್ರಿಗೆ ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಉಳಿದಂತ ಕಂಟೆಸ್ಟೆಂಟ್ ಮೂರ್ನಾಲ್ಕು ಜನರಿಗೂ ಸಹ ಸರಿಯಾದಂತ ಕ್ಲಾಸೇ ಬಿದೆ ಅಂತ ಗೊತ್ತಾಗ್ತಾ ಇದೆ. ಅದರಲ್ಲಿ ಇವರು ಚಂದ್ರಪ್ರಭು ಅವರು ಸಹ ಇದ್ದಾರೆ, ಗಿಲ್ಲಿ ಅವರು ಸಹ ಇದಾರೆ ಅಂತ ಗೊತ್ತಾಗ್ತಾ ಇದೆ. ಗಿಲ್ಲಿ ಅವರಿಗೆ ಯಾವ ವಿಚಾರಕ್ಕೆ ಕ್ಲಾಸ್ ತಗೊಂಡಿದ್ದಾರೆ ಅನ್ನೋದು ಕ್ಲಾರಿಫಿಕೇಶನ್ ಇಲ್ಲ. ಬಟ್ ಗಿಲ್ಲಿ ಅವ್ರಿಗೂ ಸಹ ವ್ಯಕ್ತಿತ್ವ ವಿಚಾರದಲ್ಲಿ ಸ್ವಲ್ಪ ಕ್ಲಾಸ್ ತಗೊಂಡಂಗೆ ನಮ್ಗೆ ತಿಳಿದು ಬರ್ತಾ ಇದೆ. ಅಂಡ್ ಧ್ರುವಂತ್ ಅವ್ರ ವಿಚಾರದಲ್ಲೂ ಸಹ ಒಂಥರ ಟಾಂಟ್ ಮಾಡೋ ತರ ಸುದೀಪ್ ಸರ್ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ ನಾಲ್ಕು ಕಂಟೆಸ್ಟೆಂಟ್ ಗಳು ಸೇವ್ ಆಗ್ತಾರೆ. ಅದ್ ಯಾರಪ್ಪ ಅಂದ್ರೆ ಧನುಷ್ ಅವರು, ರಕ್ಷಿತ್ ಅವರು, ಗಿಲ್ಲಿ ಅವರು ಮತ್ತೆ ಅಶ್ವಿನಿ ಅವರು. ಈ ನಾಲ್ಕು ಕಂಟೆಸ್ಟೆಂಟ್ ಗಳು ಇವತ್ತಿನ ಶನಿವಾರದ ಎಪಿಸೋಡ್ ನಲ್ಲಿ ಸೇವ್ ಆಗ್ತಾರೆ. ಅಂಡ್ ಈಗಾಗಲೇ ನಿಮ್ಗೆ ಎಲ್ಲರಿಗೂ ತಿಳಿಸ್ಕೊಟ್ಟಿದೆ ಅಫಿಷಿಯಲ್ ವೋಟಿಂಗ್ ನಲ್ಲಿ ಯಾರೆಲ್ಲ ಟಾಪ್ ನಲ್ಲಿ ಇದ್ದಾರೆ ಅಂದ್ಬಿಟ್ಟು. ಸೊ ಈ ಟಾಪ್ ನಲ್ಲಿ ಇರುವಂತ ನಾಲ್ಕು ಕಂಟೆಸ್ಟೆಂಟ್ ಗಳು ಇವತ್ತಿನ ಎಪಿಸೋಡ್ ನಲ್ಲೇ ಸೇವ್ ಆಗ್ತಾರೆ. So remaining of the six contestants ಏನಿದ್ದಾರೆ ಅವ್ರು ಇನ್ನು ಎಲಿಮಿನೇಷನ್ ಒಂದು ಪ್ರೋಸೆಸ್ ನಲ್ಲೇ ಇರ್ತಾರೆ. ಅಂಡ್ ಈ ಒಂದು ಎಲಿಮಿನೇಷನ್ ನಲ್ಲಿ ಯಾರು ಎಲಿಮಿನೇಷನ್ ಆಗ್ತಾರೆ ಅಂತ ಇದುವರೆಗೂ ಕಂಪ್ಲೀಟ್ ಅಂತ ನೀ ಕರೆಕ್ಟ್ ಆದಂತ ಅಪ್ಡೇಟ್ ಬಂದಿಲ್ಲ. ಸೊ ಎಲಿಮಿನೇಷನ್ ಆಗಿರುವಂತ ಕ್ಯಾಂಡಿಡೇಟ್ ಬಗ್ಗೆ ಅಪ್ಡೇಟ್ ಬಂದಿದ ತಕ್ಷಣ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಸೊ ಇವತ್ತಿನ ವಿಚಾರದಲ್ಲಿ ಸೇವ್ ಆಗುವಂತ ನಾಲ್ಕು ಕಂಟೆಸ್ಟೆಂಟ್ ಗಳು ಇವರೇನೆ. ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಕಿಚ್ಚನ ಚಪ್ಪಾಳೆ ಯಾರಿಗೂ ಸಿಗೋದಿಲ್ಲ, ಅಷ್ಟರ ಮಟ್ಟಿಗೆ ಯಾರು ಸಹ ಪರ್ಫಾರ್ಮೆನ್ಸ್ ನೀಡಿಲ್ಲ ಈ ಒಂದು ವಾರ ಅಂತ ಪ್ರತಿಯೊಬ್ರು ಸಹ ಅನ್ಕೊಂಡಿದ್ರು. ಬಟ್ ಎಲ್ಲೋ ಕೆಲವು ಮೂಲಗಳಿಂದ ತಿಳಿದು ಬರ್ತಾ ಇರೋದೇನಪ್ಪಾ ಅಂದ್ರೆ ಕಿಚ್ಚನ ಚಪ್ಪಾಳೆ ಧನುಷ್ ಅವ್ರಿಗೆ ಸಿಕ್ಕಿರೋ ಸಾಧ್ಯತೆ ಇದೆ ಅಂತ ತಿಳಿದು ಬರ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಶನ್ ಆಗಿ ಬರ್ತಾ ಇಲ್ಲ ಅದು. ಬಟ್ ಎಲ್ಲೋ ಒಂದ್ ಕಡೆ ಧನುಷ್ ಅವ್ರಿಗೆ ಸಿಕ್ಕಿರ್ಬೋದು ಅನ್ನೋ ಮಾಹಿತಿ ಬರ್ತಾ ಇದೆ. ಧನುಷ್ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ರೆ ನಿಜವಾಗ್ಲೂ ಧನುಷ್ ಅವ್ರಿಗೆ ಒಂದಾರ ಕಿಚ್ಚನ ಚಪ್ಪಾಳೆಗೆ ಡಿಸರ್ವ್ ಅಲ್ಲ ಇಲ್ವಾ ಅಂದ್ಬಿಟ್ಟು ನಿಮ್ಮ ಅನಿಸಿಕೆ ಏನಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ.
ಅಂಡ್ ಧನುಷ್ ಅವರು ಈ ಒಂದು ವಾರ ಕಿಚ್ಚನ ಚಪ್ಪಾಳೆ ಪಡ್ಕೊಳ್ಳೋ ರೇಂಜ್ಗೆ ಯಾವ ರೇ- ಯಾವ್ದು ಟಾಪಿಕ್ ನ ವಿಚಾರವಾಗಿ ಸುದೀಪ್ ಸರ್ ಕಿಚ್ಚನ ಚಪ್ಪಾಳೆ ನೀಡಿರ್ಬೋದು. ಮೇ ಬಿ ಅಲ್ಲಿ ಕಿಚ್ಚನ ಚಪ್ಪಾಳೆ ನೀಡಿರೋದಕ್ಕೆ ಮೈನ್ ಆದಂತ ರೀಸನ್ ಏನಪ್ಪಾ ಅಂದ್ರೆ, ಅಶ್ವಿನಿ ಅವರು ಏನು ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಆಪಾದನೆ ಮಾಡ್ತಾ ಇದ್ರು, ರಕ್ಷಿತಾ ಶೆಟ್ಟಿ ನೀನ್ ನಟರಿಗೆ ಅವಮಾನ ಮಾಡಿದೆ ಅಂತ. ಸೊ ಆ ಒಂದು ವಿಚಾರದಲ್ಲಿ ಸ್ಟ್ಯಾಂಡ್ ತಗೊಂಡು, ಇಲ್ಲ ಅಲ್ಲಿ ನಟರಿಗೆ ಅವಮಾನ ಮಾಡ್ಲಿಲ್ಲ, ನಾನು ನೋಡ್ದೆ ಅಲ್ಲಿ ಅವ್ರು ಹೇಳಿದ್ ಕೇವಲ ಓಟ್ ಹಾಕ್ತಾರೆ, ಆ ಓಟ್ ನನಗೆ ಬೇಕಾಗಿಲ್ಲ, ನಿಮ್ ಓಟ್ ಅಂದ್ಬಿಟ್ಟು ಕಾಲಲ್ಲಿ ತುಳಿದು ಬಿಡ್ತೀನಿ ಅಂತ ಹೇಳಿದ ವಿಚಾರಕ್ಕೆ ಅಲ್ಲಿ ಧನುಷ್ ಅವರು ಸ್ಟ್ಯಾಂಡ್ ತಗೊಂಡು, ಇಲ್ಲ ಮೇಡಮ್ ಅಶ್ವಿನಿ ಮೇಡಮ್ ನೀವು ರಾಂಗ್ ಆಗಿ ಅದನ್ನ ಪೋರ್ಟ್ರೇ ಮಾಡೋಕ್ ಪ್ರಯತ್ನ ಪಡ್ತಾ ಇದ್ದೀರಾ, ರಾಂಗ್ ಆಗಿ ಹೇಳ್ತಾ ಇದ್ದೀರಾ, ಅದು ಆಕ್ಚುಲಿ ನಡೆದಿದ್ದು ಇದು ಅಂತ ಏನಲ್ಲಿ ಉತ್ತರ ಕೊಟ್ಟಿದ್ರು ಧನುಷ್ ಅವರು. ಸೊ ಆ ಒಂದು ವಿಚಾರಕ್ಕೆ ಏನಾದ್ರೂ ಮೆಚ್ಚುಗೆ ವ್ಯ- ವ್ಯಕ್ತಪಡಿಸ್ಬಿಟ್ಟು ಸುದೀಪ್ ಸರ್ ಏನಾದ್ರೂ ಧನುಷ್ ಅವರಿಗೆ ಕಿಚ್ಚನ ಚಪ್ಪಾಳೆ ನೀಡಿರ್ಬೋದಾ ಅಂತ ಈಗ ಕಾತರದಿಂದ ನೋಡ್ಬೇಕಾಗಿದೆ. ಸೊ ಈ ಒಂದು ವಾರ ಆ, ಈ ಆ, ಶನಿವಾರ ನಡೆಯುವಂತ ಎಪಿಸೋಡ್ ನಲ್ಲಿ ಈ ಎಲ್ಲ ವಿಚಾರಗಳನ್ನು ಮೈನ್ ಆಗಿ ಕಾಣಸಿಗಲಿದೆ. ಅಂಡ್ ಈ ಒಂದು ವಾರ ವ್ಯಕ್ತಿತ್ವದ ಕುರಿತಾಗಿ ಯಾವುದೇ ರೀತಿ ಟಾಸ್ಕ್ ಇಲ್ದಿರೋ ವ್ಯಕ್ತಿತ್ವದ ಮೂಲಕನೇ ಬಿಗ್ ಬಾಸ್ ಮನೇಲಿ ಎಂಟರ್ಟೈನ್ಮೆಂಟ್ ಮಾಡೋದ್ರ ಮೂಲಕನೇ ಜನಗಳ ಮೆಚ್ಚುಗೆ ಪಡ್ಕೊಳ್ಬೇಕಾಯ್ತು. ಸೊ ಈ ಒಂದು ಪ್ರೋಸೆಸ್ ನಲ್ಲಿ ಬಿಗ್ ಬಾಸ್ ಅವರು ಮನೆಯಿಂದ ಲವ್ ಅಂಡ್ ಸಪೋರ್ಟ್ ಅನ್ನೋ ಒಂದು ಇದು ಲೆಟರ್ ನ ತಗೊಂಡ್ಬಂದು ಆರು ಕಂಟೆಸ್ಟೆಂಟ್ ಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ಸೇವ್ ಮಾಡಿ ಈಗ ಹತ್ತು ಕಂಟೆಸ್ಟೆಂಟ್ ಗಳು ಏನ್ ನಾಮಿನೇಷನ್ ಅಲ್ಲಿ ಇದ್ದಾರೆ. ಸೊ ಈ ಹತ್ತು ಕಂಟೆಸ್ಟೆಂಟ್ ಗಳ ನಾಮಿನೇಷನ್ ಅಲ್ಲಿ ಚಂದ್ರಪ್ರಭಾ ಅವರು, ಧ್ರುವಂತ್ ಅವರು ಮತ್ತೆ ಏನ್ ಸುದಿ ಅವ್ರು ಏನಿದ್ದಾರೆ, ಇವ್ರ ಮೂವರು ಸ್ವಲ್ಪ ಕೊನೆಯಲ್ಲಿ ಕಾಣಸಿಗ್ತಾ ಇದ್ದಾರೆ. ಇವ್ರ ಮೂವರಲ್ಲಿ ಯಾರು ಬೇಕಾದ್ರೂ ಎಲಿಮಿನೇಷನ್ ಆಗ್ಬೋದು. ಅಂಡ್ ಈ ಕಡೆ ನಾವು ಮೊದಲನೇ ಪ್ರೋಮೋ ನೋಡ್ಕೊಂಡ್ರೆ, ಮೊದಲನೇ ಪ್ರೋಮೋದಲ್ಲಿ ಸುದೀಪ್ ಸರ್ ಮಾತಾಡಿದ ರೀತಿ ನೋಡಿದ್ರೆ ಎಲ್ಲೋ ಒಂದ್ ಕಡೆ ವ್ಯಕ್ತಿತ್ವದಿಂದನೇ ಕೂಡಿರುವಂತ ಆಟ ಇದು ಬಿಗ್ ಬಾಸ್, ವ್ಯಕ್ತಿತ್ವನೇ ಮುಖ್ಯ ಈ ಒಂದು ಗೇಮ್ ನಲ್ಲಿ ಅಂತ ಮಾತಾಡ್ಕೊಂಡ್ ಮಾತಾಡೋ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ವ್ಯಕ್ತಿತ್ವನ ಮರೆತ್ಬಿಟ್ಟು ವ್ಯಕ್ತಿತ್ವನ ಒಂದು ಬ್ಯಾಡ್ ಬೇ ವೇಲಿ ತೋರಿಸಿದಂತ ರಿಷಾ ಅವರು ಸಹ ಎಲಿಮಿನೇಷನ್ ಪ್ರೊಸೆಸ್ ನಲ್ಲಿ ಕೊನೆ ಇಡ್ಜೋರ್ಗ್ ಇದಾರೆ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಎಲ್ಲೋ ಒಂದ್ ಕಡೆ ರಿಷಾ ಅವರು ಈ ಒಂದ್ ವಾರ ಸೇವ್ ಆಗೋದು ಡೌಟೇ ಅಂತ ಈಗ ಮಾಹಿತಿ ತಿಳಿದು ಬರ್ತಾ ಇದೆ. ಸೊ ಈ ಮೂರು ಕಂಟೆಸ್ಟೆಂಟ್ ಗಳಲ್ಲಿ ಯಾರು ಚಂದ್ರಪ್ರಭಾ ಆಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ಇಲ್ಲ ಸುದ್ದಿ ಅವರಾಗಿರ್ಬೋದು, ಯಾರಾದ್ರೂ ಒಬ್ರು ನಾಮಿನೇಷನ್ ಆಗಿ ಹೊರಗಡೆ ಬರ್ಬೋದು ಅಂತ ಗೊತ್ತಾಗ್ತಾ ಇದೆ. ಬಟ್ ಎಲ್ಲೋ ಒಂದ್ ಕಡೆ ರಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರ್ಬೇಕು ಅಂತ ತುಂಬಾ ಅಂದ್ರೆ ತುಂಬಾನೇ ಧ್ವನಿ ಎದ್ದು ಬಂದಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಯಾಕೆ ಅಂದ್ರೆ ರಿಷಾ ಅವರು ಕೇವಲ ಗಿಲ್ಲಿ ಮೇಲೆ ಏನೋ ಹಲ್ಲೆ ಮಾಡಿದ್ರು, ಇಲ್ಲ ಗಿಲ್ಲಿ ಮೇಲೆ ಹೊಡೆದ್ರು ಅನ್ನೋ ವಿಚಾರಕ್ಕಷ್ಟೇ ಅಲ್ಲ, ನಾವು ನೋಡ್ಕೊಂಡ್ರೆ ಇವು ವೀಕ್ ಕಂಪ್ಲೀಟ್ ಆಗಿ ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ ಬೇಗ ಬೇಗ ಮಾತನ್ನ ಜಾರ್ ಬಿಡ್ತಾ ಇದಾರೆ, ಹೇಗಂದ್ರೆ ಹಂಗ್ ಮಾತಾಡ್ತಾ ಇದಾರೆ, ಸುಮ್ ಸುಮ್ನೆ ಗಲಾಟೆ ಇಟ್ಕೊಳ್ತಾ ಇದಾರೆ. ಅಂಡ್ ವ್ಯಕ್ತಿತ್ವದ ಆಟ ಅಂದ್ರೆ ಕೇವಲ ಇವರು ಬೇರೆ ಕಂಟೆಸ್ಟೆಂಟ್ ಗಳ ಹತ್ರ ಕುತ್ಕೊಂಡು ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ನೆಗೆಟಿವ್ ಆಗಿ ಮಾತಾಡೋದು, ಬೇರೆ ಕಂಟೆಸ್ಟೆಂಟ್ ಗಳ ಕಾಲು ಎಳೆಯೋದು ಅಥವಾ ಬೇರೆ ಕಂಟೆಸ್ಟೆಂಟ್ ಗಳನ್ನ ಯಾವ ತರ ತುಳಿಯೋದು ಅಂತ ಮಾತಾಡ್ಕೊಂಡು ಈ ಒಂದು ಕಂಪ್ಲೀಟ್ ವಾರ ಕಳೆದ್ಬಿಟ್ರು. ಎಸ್ಪೆಷಲಿ ರಾಶಿಕಾ ಮತ್ತೆ ರಿಷಾ ರಿಷಾ ಅವ್ರಿಬ್ರು ಕಂಪ್ಲೀಟ್ ವೀಕ್ ಫುಲ್ ಮಾಡಿದ್ದೇನಪ್ಪಾ ಅಂದ್ರೆ ಗಿಲ್ಲಿನ ಮತ್ತೆ ಕಾವ್ಯನ ಯಾವ ತರ ನಾಮಿನೇಷನ್ ತಿರ್ಬೇಕು, ಗಿಲ್ಲಿನ ಮತ್ತೆ ಯಾವ ತರ ಕಾವ್ಯನ ಯಾವ ತರ ನಾವು ಬೇರ್ಪಡಿಸ್ಬೇಕು, ಗಿಲ್ಲಿನ ಮತ್ತೆ ಕಾವ್ಯನ ಯಾವ ತರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸಕ್ಕೆ ನಾವ್ ಏನೆಲ್ಲ ಪ್ಲಾನ್ ಆಗ್ಬೇಕು ಅಂತ ಕೇವಲ ಇದೇ ಡಿಸ್ಕಷನ್ ಅಲ್ಲಿ ವೀಕ್ ಫುಲ್ ಕಳೆದ್ಬಿಟ್ರು. ಎಲ್ಲೋ ಒಂದ್ ಕಡೆ ವ್ಯಕ್ತಿತ್ವದ ಪರೀಕ್ಷೆ ಆಗಿದ್ರಿಂದ ಈ ಒಂದು ವೀಕ್ ಅಲ್ಲಿ ರಕ್ಷ- ಏನೋ ರಿಷಾ ಅವ್ರು ಏನಿದ್ದಾರೆ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗ್ಬಿಟ್ಟಿದ್ರು. ಸೊ ಜನಗಳಲ್ಲಿ ಆ ಒಂದು ಕೂಗಿದೆ, ರಿಷಾ ಅವರು ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಅರ್ಹತೆ ಇಲ್ಲ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕು, ಎಸ್ಪೆಷಲಿ ಗಿಲ್ಲಿ ಅವ್ರ ಮೇಲೆ ಏನ್ ಹಲ್ಲೆ ಮಾಡಿದ್ರು ಆ ಒಂದು ರೀಸನ್ ಇಂದ ಆದ್ರೂ ಹೊರಗಡೆ ಬರಬೇಕು, ಇದರ ವಿಚಾರವಾಗಿ ತುಂಬಾನೇ ಸ್ಟ್ರಾಂಗ್ ಆಗಿರುವಂತ ಕಾಂಟ್ರಾಕ್ಟ್ ತಗೊಬೇಕು.
ತುಂಬಾ ಸ್ಟ್ರಾಂಗ್ ಆಗಿರುವಂತ ಒಂದು ನಿರ್ಧಾರ ತಗೊಬೇಕು ಬಿಗ್ ಬಾಸ್ ಅವರು ಅಂತ ಒಂದು ಅನಿಸಿಕೆ ಇತ್ತು. ಬಟ್ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವ್ರು ಏನ್ ಥಿಂಕ್ ಮಾಡ್ತಾ ಇದಾರೆ ಅಂದ್ರೆ, ರಿಷಾ ಅವ್ರು ಬಿಗ್ ಬಾಸ್ ಮನೆಯಲ್ಲಿ ಇದ್ರೆ ಇದೇ ಮಾತುಗಳು ಮುಂದುವರುತ್ತೆ, ಗಲಾಟೆಗಳು ಮುಂದುವರಿಯುತ್ತೆ, ಎಲ್ಲೋ ಒಂದ್ ಕಡೆ ಆ ಬಿಗ್ ಬಾಸ್ ನೋಡೋಂತ ಆಡಿಯನ್ಸ್ ಜಾಸ್ತಿ ಆಗ್ತಾ ಹೋಗ್ತಾರೆ. ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಗಲಾಟೆಗಳಾಗ್ತಾ ಇದೆ, ಇಲ್ಲ ಅಂದ್ರೆ ಅಲ್ಲಿ ಯಾರಾದ್ರೂ ನೆಗೆಟಿವ್ ಕಾಣಿಸ್ಕೊಳ್ತಾ ಇದಾರೆ ಅಂದ್ರೆ ಅವ್ರ ಮೇಲಿನ ಸಿಟ್ಟಿಗೋಸ್ಕರ ಆದ್ರೂ, ಇಲ್ಲಾಂದ್ರೆ ಅವ್ರು ಏನಿಂದ ಈ ತರ ಮಾತಾಡ್ತಾ ಇದಾರೆ ಅಂತ ನೋಡೋದಕ್ಕೋಸ್ಕರ ಆದ್ರೂ ಜನಗಳು ಟಿವಿ ಮುಂದೆ ಕುತ್ಕೊಳ್ತಾರೆ ಅಂತ ಅಷ್ಟು ಬೇಗ ನೆಗೆಟಿವ್ ಆಗಿ ಮಾತಾಡುವಂತ ಕಂಟೆಸ್ಟೆಂಟ್ ಗಳನ್ನು ಹೊರಗಡೆ ಕಳ್ಸ್ಕೊಡೋದಕ್ಕೆ ಇಷ್ಟಪಡಲ್ಲ ಬಿಗ್ ಬಾಸ್ ಅವರು. ನಿಮ್ಗೆ ಕ್ಲಾರಿಟಿಯಾಗಿ ಒಂದು ವಿಚಾರ ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಅಲ್ಲಿ ಎಲಿಮಿನೇಷನ್ ಆಗಿ ಹೊರಗಡೆ ಬರುವಂತ ಕಂಟೆಸ್ಟೆಂಟ್ ಗಳಿಗೆ ಕೇವಲ ವೋಟಿಂಗ್ ಪರ್ಸೆಂಟೇಜ್ ಅಷ್ಟೇನೆ ಕಾರಣ ಆಗೋದಿಲ್ಲ. ಗೇಮ್ ನ ಮೇಲೆ ಅವ್ರ ಇಂಪ್ಯಾಕ್ಟ್ ಎಷ್ಟಿರುತ್ತೆ, ಗೇಮ್ ನ ಯಾವ ತರ ಅವ್ರು ತಾರುಮಾರು ಮಾಡಬಹುದು, ಗೇಮ್ ನ ವಿಚಾರದಲ್ಲಿ, ಅದು ಬಿಗ್ ಬಾಸ್ ಮನೇಲಿ ಹೇಳುತ್ತೆ, ಗೇಮ್ ನ ವಿಚಾರದಲ್ಲಿ ಅವ್ರ ಇಂಪ್ಯಾಕ್ಟ್ ಇದೆಯಾ ಇಲ್ವಾ, ಮನೆಯ ವಾತಾವರಣ ಅವ್ರು ಯಾವ ತರ ಟರ್ನ್ ಮಾಡಬಲ್ಲರು ಅನ್ನೋದು ಸಹ ಅವನ ಪರಿಗಣನೆಗೆ ತಗೊಂತಾರೆ. ಅದನ್ನೆಲ್ಲ ಪರಿಗಣನೆಗೆ ತಗೊಂಡು ಆಮೇಲೆ ವೋಟಿಂಗ್ ಪರ್ಸೆಂಟೇಜ್ ಸಹ ತ- ತಗೊಂತಾರೆ. ಎಲ್ಲೋ ಒಂದ್ ಕಡೆ ತುಂಬಾ ತೀರಾ ಕಮ್ಮಿ ವೋಟಿಂಗ್ ಪರ್ಸೆಂಟೇಜ್ ಬಂದಾಗ ಮಾತ್ರ ಅವ್ರ ಅವರಿಂದ ಬಿಗ್ ಬಾಸ್ ಮನೇಲಿ ಇಂಪ್ಯಾಕ್ಟ್ ಇದ್ರು ಸಹ ಅಂತವ್ರನ್ನ ಎಲಿಮಿನೇಷನ್ ಮಾಡಿ ಹೊರಗಡೆ ಕರ್ಕೊಂಡ್ ಬರ್ತಾರೆ. ಬಿಗ್ ಮಾರ್ಜಿನ್ ಇಲ್ಲ, ಇಲ್ಲಾಂದ್ರೆ ನಾಮಿನೇಷನ್ ಅಲ್ಲಿ ಇಲ್ಲ ಅಂದಾಗ ಅಂತವ್ರನ್ನ ಅಷ್ಟು ಬೇಗ ನಾಮಿನೇಷನ್ ಮಾಡ್ಬಿಟ್ಟು ಇಲ್ಲ ಎಲಿಮಿನೇಷನ್ ಮಾಡ್ಬಿಟ್ಟು ಹೊರಗಡೆ ಕರ್ಕೊಂಡ್ ಬರೋದಿಲ್ಲ. ಸೊ ಈ ಒಂದು ವಿಚಾರದಲ್ಲಿ ರಿಷಾ ಅವ್ರು ಮೇ ಬಿ ಸೇವ್ ಆಗ್ಬೋದು ಅನ್ನೋ ಒಂದು ಡೌಟ್ ಇವಾಗ ಕ್ರಿಯೇಟ್ ಆಗ್ತಾ ಇದೆ. ಅಂಡ್ ಆ ಒಂದು ವಿಚಾರವಾಗಿ ಇನ್ನು ಸ್ವಲ್ಪ ಕ್ಲಾರಿಫಿಕೇಶನ್ ಬರ್ಬೇಕಾಗಿದೆ. ನಾವು ಫಸ್ಟ್ ಪ್ರೋಮೋ ಬಿಟ್ಟಾಗ ಸುದೀಪ್ ಸರ್ ಮಾತಾಡುವಂತ ಪ್ರೋಮೋದಲ್ಲಿ ಏನು ರಿಷಾ ಅವ್ರ ಕುರಿತಂತೆ ಎಲ್ಲಾ ಫುಟೇಜ್ ಇತ್ತು. ಅಂಡ್ ಸುದೀಪ್ ಸರ್ ಮಾತಾಡ್ತಾ ಇದ್ದಂತ ಪ್ರತಿ ಮಾತು ಸಹ ರಿಷಾ ಅವ್ರ ವಿರುದ್ಧವಾಗಿ ರಿಷಾ ಅವ್ರಿಗೆ ಪಾಠ ಕಲಿಸುವಂತ ಪದಗಳನ್ನೇ ಮಾತಾಡ್ತಾ ಇದ್ರು ಅಂತ ನಾವು ಅನ್ಕೊಂಡಿದ್ವಿ. ಸೊ ಎಲ್ಲೋ ಒಂದ್ ಕಡೆ ರಿಷಾ ಅವರೇ ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಹೊರಗಡೆ ಬರ್ತಾರೆ ಅಂತ ಎಲ್ಲರೂ ಭಾವಿಸಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಈಗ ಅದು ಡೌಟ್ ಅಂತ ಅನಿಸ್ತಾ ಇದೆ. ಸೊ ಈಗ ಡೇಂಜರ್ ಎಂಡರ್ ಅಂತ ಇರುವಂತ ಈ ಮೂರು ಕಂಟೆಸ್ಟೆಂಟ್ ಗಳಲ್ಲಿ ಯಾರಾದ್ರೂ ಬೇಕಾದ್ರೂ ನಾಮಿನೇಷನ್ ಆಗ್ಬೋದು. ನನಗೆ ನಾಮಿನೇಷನ್ ಅಪ್ಡೇಟ್ ಬಂದಿದ ತಕ್ಷಣ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಶನಿವಾರ ಸಂಚಿಕೆಯಲ್ಲಿ ನೀವು ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದ್ರೆ ಶನಿವಾರ ಸಂಚಿಕೆಯಲ್ಲಿ ಮೊದಲಿಗೆ ಏನ್ ಬಿಗ್ ಬಾಸ್ ಮನೇಲಿ ಏನ್ ನಡೀತು ಅಂದ್ಬಿಟ್ಟು ತೋರಿಸ್ತಾರಲ್ವಾ, ಆ ಸಂಚಿಕೆಯಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವಂತ ಫನ್ನಿ ಆಗಿರುವಂತ ಸೀನ್ಸ್ ಸಹ ಅದೇ ಇದೆ. ಅದೇನಪ್ಪಾ ಅಂದ್ರೆ ರಕ್ಷಿತಾ ಅವರು ಮತ್ತೆ ಚಂದ್ರಪ್ರಭಾ ಅವರು ಡ್ಯಾನ್ಸ್ ಆಡಿರೋದಾಗಿರ್ಬೋದು, ಕಾಂಪಿಟೇಷನ್ ಅಲ್ಲಿ ಸೈ ಮೂವಿ ಸ್ಟೈಲ್ ಅಲ್ಲಿ ಒಬ್ರು ವಿರುದ್ಧವಾಗಿ ಒಬ್ರು ಡ್ಯಾನ್ಸ್ ಆಡಿರೋದಾಗಿರ್ಬೋದು, ಅಂಡ್ ಗಿಲ್ಲಿ ಅವರು ಸಿಂಗಿಂಗ್ ಮಾಡಿರೋದಾಗಿರ್ಬೋದು, ಅಂಡ್ ಕಿಚನ್ ಏರಿಯಾದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಹೋಗ್ಬಿಟ್ಟು ವ್ಲಾಗ್ ಮಾಡಿದ್ದಾರೆ, ಬಿ ಬಿ ಮನೆಯ ವ್ಲಾಗ್. ಸೊ ಈ ಒಂದು ವಿಚಾರಗಳು ಸಹ ಇವತ್ತಿನ ಎಪಿಸೋಡ್ ನಲ್ಲಿ ಟೆಲಿಕಾಸ್ಟ್ ಆಗೋ ಸಾಧ್ಯತೆಗಳಿದೆ. ಇಲ್ಲ ಅಂದ್ರೆ ಲೈವ್ ನ ಲೈವ್ ನಲ್ಲಿ ಇವತ್ತು ನಾವು ನೋಡೋದಾದ್ರೆ ಇವೆಲ್ಲ ಸನ್ನಿವೇಶಗಳಿತ್ತು. ಗಿಲ್ಲಿ ಅವರು ಮತ್ತೆ ಸಾಂಗ್ ಆಡ್ತಾ ಇದ್ದಾಗಿರ್ಬೋದು, ರಕ್ಷಿತಾ ಅವರು ಚಂದ್ರಪ್ರಭು ಅವರು ಡ್ಯಾನ್ಸ್ ಆಡ್ತಾ ಇದ್ದಾಗಿರ್ಬೋದು, ಅಂಡ್ ರಕ್ಷಿತಾ ಅವರು ಕಿಚನ್ ಏರಿಯಾದಲ್ಲಿ ಬಿಗ್ ಬಾಸ್ ಮನೆಯ ವ್ಲಾಗ್ ಮಾಡ್ತಾ ಇದ್ದಾಗಿರ್ಬೋದು, ಈ ಎಲ್ಲಾ ವಿಚಾರಗಳು ಸಹ ಇತ್ತು. ಸೊ ಈ ಒಂದು ವಿಚಾರಗಳು ಇವತ್ತಿನ ಶನಿವಾರದ ಸಂಚಿಕೆ ಪ್ರಾರಂಭದಲ್ಲಿ ಪ್ಲೇ ಆಗೋ ಸಾಧ್ಯತೆ ಸಹ ಇದೆ. ಸೊ ಇದುವರೆಗೂ ಬಂದಂತ ಅಪ್ಡೇಟ್ ನ ಪ್ರಕಾರ ಇದಾಗಿದೆ ಇವತ್ತಿನ ಅಪ್ಡೇಟ್. ಬಿಗ್ ಬಾಸ್ ನ ಕಂಟಿನ್ಯೂಸ್ ಲೈವ್ ಅಪ್ಡೇಟ್ಸ್ ಗಾಗಿ ನನ್ನ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.